ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬಿಡುಗಡೆಯಾದಂಥ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಸಾಂಗ್ ಒಂದು ಕಾಪಿ ಆಗಿದೆ ಎನ್ನುವಂಥ ಸಾಕಷ್ಟು ಅನುಮಾನವನ್ನು ಹುಟ್ಟುಹಾಕುತ್ತಿದೆ. ಸ್ನೇಹಿತರೆ, ಇದರ ಒರಿಜಿನಲ್ ಸಾಂಗ್ ಯಾವುದೆಂದು ತಿಳಿದುಕೊಳ್ಳೋಣ. ಲೂಸ್ ಮಾದ ಯೋಗಿಯವರ ಪ್ರೀತ್ಸೆ ಪ್ರೀತ್ಸೆ ಸಿನಿಮಾದ ಸಾಂಗ್ ಮತ್ತು ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಸಾಂಗು ಸಾಕಷ್ಟು ಟ್ಯೂನ್ಗಳಲ್ಲಿ ಕಂಪೇರ್ ಆಗುತ್ತಿವೆ, ಅಂದರೆ ಹೋಲಿಕೆ ಆಗುತ್ತಿವೆ. ಆ ಹಾಡು ಯಾವುದೆಂದು ತಿಳಿದುಕೊಳ್ಳೋಣ.
ಪಾದ ಪದ್ಯನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು ನಿನ್ನ ನಡೆ ಕಂಡು ಹಿಂದೆ ಬರಬಹುದು.
ಆದರೆ ಇದರ ಒರಿಜಿನಲ್ ಸಾಂಗನ್ನು ಕುನಾಲ್ ಗಾಂಜಾ ಅವರು ಹಾಡಿದ್ದಾರೆ. ಹಾಗೆಯೇ ಇದಕ್ಕೆ ಅನೂಪ್ ಸೀಳಿನ್ ಅವರು ಸಂಗೀತವನ್ನು ನೀಡಿದ್ದಾರೆ. ಇದು ಪ್ರೀತ್ಸೆ ಪ್ರೀತ್ಸೆ ಚಿತ್ರದ ಒಂದು ಸಾಂಗಿಗೆ ಟ್ಯೂನ್ಗೆ ಕಂಪೇರ್ ಆಗುವಂತೆ ಇದೆ. ಆದರೆ ಕೃಷ್ಣಂ ಪ್ರಣಯ ಸಖಿ ಚಿತ್ರದಲ್ಲಿ ಜಸ್ ಕರಣ್ ಸಿಂಗ್ ಅವರು ಸಂಗೀತವನ್ನು ಹಾಡಿದ್ದಾರೆ. ಹಾಗೆಯೇ ಸಂಗೀತ ನಿರ್ದೇಶನವನ್ನು ಮಾಡಿರುವಂಥವರು ಅರ್ಜುನ್ ಜನ್ಯ ಅವರು. ಸ್ನೇಹಿತರೆ, ಹಾಗೆ ಆ ಸಂಗೀತ ಕಂಪೇರನ್ನು ನೋಡ್ಕೊಂಡು ಬರೋಣ.
ಮಾತಲ್ಲಿ ಹೇಳೋದಲ್ಲ ನಿನ್ನ ರೂಪ ಲಾವಣ್ಯ ನನ್ನ.
ಸ್ನೇಹಿತರೆ, ಈ ಸಂಗೀತವನ್ನು ಅಥವಾ ಈ ಹಾಡನ್ನು ಕುನಾಲ್ ಗಾಂಜಾವಾಲ ಅವರು ಹಾಡಿರುವುದರಿಂದ ಒಂದಷ್ಟು ಬೇಸ್ ವಾಯ್ಸ್ ಇರುವ ಕಾರಣಕ್ಕಾಗಿ ಆ, ಒಂದಷ್ಟು ಡಿಫ್ರೆನ್ಸ್ ಕಾಣ್ಬೋದು. ಆದರೆ ಪಿಚ್ನಲ್ಲಿ ವೇರಿಯೇಷನ್ ಮಾಡಿದಂಥ ಸಂದರ್ಭದಲ್ಲಿ ಈ ಎರಡು ಸಾಂಗ್ಗಳು ಒಂದೇ ರೀತಿಯಲ್ಲಿ ಕೇಳುತ್ತವೆ, ಹಾಗೆ ಟ್ಯೂನ್ಗಳು ಒಂದೇ ರೀತಿಯಾಗಿ ಕೇಳಿಸುತ್ತವೆ.
ಹೇಳೋದಲ್ಲ ನಿನ್ನ ರೂಪ ಲಾವಣ್ಯ, ನನ್ನ ಹಾಡು ಸಾಲೋದಿಲ್ಲ ಹೊಗಳೋಕೆ ತಾರುಣ್ಯ.
ಪಾದ ಪದ್ಯನ ಬರೆದ ಹಾಗಿರುವ ಹೆಜ್ಜೆಯ ಮುದ್ರೆಯು ನಿನ್ನ ನಡೆ ಕಂಡು ಹಿಂದೆ ಬರಬಹುದು.
ಆದರೆ ಇತ್ತೀಚೆಗೆ ಬಿಡುಗಡೆಯಾಗಿರುವ ಈ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಸಾಂಗನ್ನು ಸ್ಫೂರ್ತಿ, ಇನ್ಸ್ಪಿರೇಷನ್, ಕಾಪಿ ಎಂದು ನಾವು ಯಾವುದನ್ನು ಹೇಳುವುದಿಲ್ಲ. ಆದರೆ ಕನ್ನಡಿಗರಿಗೆ ಒಂದು ಅತ್ಯುತ್ತಮವಾದಂಥ ಸಾಂಗನ್ನು ಇತ್ತೀಚಿನ ದಿನಗಳಲ್ಲಿ ಕೇಳಲು ಸಿಕ್ಕಿದೆ ಅಂತ ಹೇಳ್ತಾ ಈ ವಿಡಿಯೋಗಳನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಸಾಂಗ್ಗಳು ಕನ್ನಡದಲ್ಲಿ ಬರಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.